ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೇಲಿ Chitranna Chitranna ಮಾಡಿದ್ದೀನಿ. ಚಿತ್ರಾನ್ನದ ಚಿತ್ರಾನ್ನದ ಬಗ್ಗೆ ಒಂದೆರಡು ಮಾತಾಡಬೇಕು. ಅದು ಧರ್ಮೇಂದ್ರ ಸರ್ ಮಾತಾಡಿರೋ ಮಾತು. ಧರ್ಮೇಂದ್ರ ಸರ್ ಅವರು ತಿಳಿಸ್ಕೊಟ್ಟ ಮಾಹಿತಿ, ಮತ್ತು ನನಗೆ ಗೊತ್ತಿರಲಿಲ್ಲ ಆ ಮಾಹಿತಿ ಏನು ಅಂತ. ಅವ್ರ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯಿತು. ಸರಿ, ಆ ಮಾಹಿತಿ ಹೇಳೋದಕ್ಕಿಂತ ಮುಂಚೆ ಮೊದಲೇ ತುತ್ತು ನಿಮಗೆ ತಿನ್ನಿ. ಹ್ಞೂ ತಿಂದ್ರಾ? ಹ್ಞೂ ಸೂಪರ್. ನನ್ನ ಫೇವ್ರೇಟ್ ಚಿತ್ರಾನ್ನ. ಉಪ್ಪಿಟ್ಟು ನನಗಿಷ್ಟ. ಬಿಸಿ ಬಿಸಿ ಉಪ್ಪಿಟ್ಟು, ತಣ್ಣಗಾದರೆ ಒಂದು ಸ್ವಲ್ಪ ಕಷ್ಟ, ಬಿಸಿ ಬಿಸಿ ಆದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಉಪ್ಪಿಟ್ಟು ತಿನ್ನೋಕ್ಕೂ ಇಷ್ಟ ಆಗುತ್ತೆ, ಚಿತ್ರಾನ್ನ ತಿನ್ನೋಕೆ ಇಷ್ಟ ಆಗುತ್ತೆ. ಮತ್ತು ಕಡಲೆಕಾಯಿ ಬೀಜ ಜಾಸ್ತಿ ಇರಬೇಕು, ನಂಗೆ ಹಂಗಿದ್ರೆ ಮಾತ್ರ ಇಷ್ಟ ಆಗುತ್ತೆ. ಆದರೆ ಹುಷಾರು ತಪ್ಪಿದ್ನಲ್ಲ, ಹುಷಾರು ತಪ್ಪಿದ ಮೇಲೆ ಎಣ್ಣೆ ಮತ್ತು ಕಡಲೆಕಾಯಿ ಬೀಜ ಅದೆಲ್ಲ ನೋಡಿದ್ರೆ ಸ್ವಲ್ಪ ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಒಂಥರ ವಾಕರಿಕೆ ಬಂದಂಗೆ, ವಾಮಿಟ್ ಬಂದಂಗೆ ಆ ರೀತಿ ಆಗ್ತಾಯಿದೆ. ಅದರಿಂದಾಗಿ ಸ್ವಲ್ಪ ಕಡಲೆಕಾಯಿ ಬೀಜ ಕಮ್ಮಿ ಮಾಡಿದ್ದೀನಿ. ಹಂಗೆ ಚಿತ್ರಾನ್ನ ಇವತ್ತು ಮಾಡಿದ್ದೀನಿ. ಧರ್ಮೇಂದ್ರ ಸರು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ನಾನು ನಾನು ಮತ್ತು ತಿಳ್ಕೊಂಡಿದ್ದು ವಿಚಾರ. ಚಿತ್ರಾನ್ನ ಇವಾಗ ಚಿತ್ರಾನ್ನ ಅಂತಾರೆ, ಆಗ ಇದಕ್ಕೆ ಹೆಸರು ಬಂದು ಛತ್ರದ ಅನ್ನ ಅಂತ ಅನ್ನೋರಂತೆ. ಛತ್ರದ ಅನ್ನ ಅಂತ ಯಾಕಂತ ಇದ್ರು ಅಂದರೆ, ಆಗ ಒಂದೂರಿಂದ ಇನ್ನೊಂದು ಊರಿಗೆ ಹೋಗೋಕ್ಕೆ, ಒಂದೂರಿಂದ ಇನ್ನೊಂದು ಊರಿಗೆ ಹೋಗಬೇಕು ಅಂದರೆ ಅಲ್ಲಿ ಅಲ್ಲಿ ಅಲ್ಲಲ್ಲಿ ಧರ್ಮಛತ್ರಗಳ ಛತ್ರಗಳು ಇತ್ತಂತೆ. ಯಾಕೆಂದರೆ ಈಗಿನ ಥರ ವೆಹಿಕಲ್ಸ್ ಎಲ್ಲ ಏನಿಲ್ವಲ್ಲ, ಆಗ ಕೆಲವರು ಕಾಲ್ನಡಿಗೆಯಲ್ಲಿ ಹೋಗೋರು, ಕೆಲವರು ಎತ್ತಿನ ಗಾಡಿಯಲ್ಲಿ ಹೋಗೋರು, ಆ ರೀತಿ ಅವರ ಅನುಕೂಲಕ್ಕೆ ತಕ್ಕನಂಗೆ ಹೋಗೋರು. ಹೋಗೋಷ್ಟರಲ್ಲಿ ಟೈಮ್ ಆಗೋಗುತ್ತೆ. ಈಗಾದರೆ ಬಸ್ಸು ಕಾರು ಅಂತಂದರೆ ಜುಯ್ ಅಂತ ಹೊರ್ಟೋಗ್ಬಿಡ್ಬೋದು ಅಲ್ವಾ, ಬೇಗ ತಲುಪಿಡ್ಬೋದು. ಆವಾಗ ಹಾಗೆ ತಲುಪಕ್ಕಾಗ್ತಾ ಇರಲಿಲ್ಲ, ರಾತ್ರಿ ಆಗಿಬಿಡೋದು. ಒಂದು ಊರಿಂದ ಒಂದು ಊರಿಗೆ ಹೋಗೋಷ್ಟರಲ್ಲಿ ಒಂದು ರಾತ್ರಿ ಆಗಿಬಿಡೋದು. ಆಗ ನೈಟು ಉಳ್ಕೊಳ್ಳೋಕ್ಕೆ ಜಾಗ ಜಾಗಗಳು ಬೇಕಲ್ಲ, ಆವಾಗ ತುಂಬ ಜಾಸ್ತಿ ಧರ್ಮಛತ್ರಗಳೆಲ್ಲ ಇತ್ತಂತೆ. ಆವಾಗ ನೈಟು ಅಲ್ಲೇ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಮಾಡಿರೋರಂತೆ. ಧರ್ಮ ಸ್ಥಾಪನೆ ಮಾಡಿರ್ತಾರಲ್ಲ ಅಂಥವ್ರೆಲ್ಲ ಆ ಊರೆಲ್ಲ ಮಾಡಿರ್ತಾರೆ ಮಾಡಿದ್ರಂತೆ. ಆಯಿತಾ. ಬೆಳಿಗ್ಗೆ ಎಲ್ಲ ತಂಗದ ಮೇಲೆ, ನಿದ್ದೆ ಮಾಡಿದ್ಮೇಲೆ ನೆಕ್ಸ್ಟು ಅವ್ರ ಊರಿಗೆ ಹೋಗ್ಬೇಕಲ್ಲ, ಆ ಟೈಮಲ್ಲಿ ಊರಿಗೆ ಹೋಗಬೇಕು ಅಂದಾಗ ಧರ್ಮದರ್ಶಿಗಳು ಏನು ಮಾಡ್ತಾಯಿದ್ರು ಅಂದರೆ, ರಾತ್ರಿ ಉಳಿದ ಅನ್ನನ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ಟು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ಅದನ್ನು ಹೊರಡ್ತಾರಲ್ಲ ಅವ್ರಿಗೆ ಕೊಡೋರಂತೆ. ದಾರಿ ಬುತ್ತಿ ಅಂತ ಅನ್ನೋರಂತೆ ಅದಕ್ಕೆ. ಯಾಕೆಂದರೆ ಇನ್ನೊಂದು ಊರಿಗೆ ಹೋಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಏನಾಗುತ್ತೋ ಟೈಮು, ದಾರಿಗೆ ಹೋಗ್ತಾ ತಿನ್ಕೊಂಡು ಹೋಗಲಿ, ಮಧ್ಯದಲ್ಲಿ ಹೊಟ್ಟೆ ಹಸಿವು ಬಂದಾಗ ತಿನ್ನಲಿ ಅನ್ನೋ ಕಾರಣಕ್ಕೋಸ್ಕರ ಕೊಡ್ತಾಯಿದ್ರಂತೆ. ಅದಕ್ಕೆ ಜನ ಹೇಳ್ತಾ ಇದ್ದಿದ್ದು ಹೆಸರು ಛತ್ರದ ಅನ್ನ. ಏನು ಊಟ ಇದು ಅಂದರೆ ಛತ್ರದ ಅನ್ನ, ಇದು ಛತ್ರದಿಂದ ತಂದಿರೋದು ಅಂತ ಹೇಳೋರಂತೆ. ಹಂಗೆ ಚಿತ್ರಾನ್ನದ ಬಗ್ಗೆ ಮಾಹಿತಿ ಈ ರೀತಿ ಧರ್ಮೇಂದ್ರ ಸರು ಹೇಳಿರೋದು. ಮತ್ತು ಧರ್ಮೇಂದ್ರ ಸರ್ ಬಗ್ಗೆ ಮಾತಾಡಬೇಕಂದ್ರೆ ಜ್ಞಾನ ಭಂಡಾರ ಅಂತ ಹೇಳ್ಬೋದು. ಸರ್ ಬಗ್ಗೆ ಮಾತಾಡಬೇಕಂದ್ರೆ ಜ್ಞಾನ ಭಂಡಾರ, ಅವರ ಜ್ಞಾನಾರ್ಜನೆ ತುಂಬ ಇದೆ. ಅವರು ಹಳೇದು ಪುರಾತನ ಕಾಲದ್ದು ಮಾಹಿತಿಗಳೆಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ಅವ್ರ ವಿಡಿಯೋ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಖುಷಿ ಅನ್ನೋದಕ್ಕಿಂತ ಅರ್ಥೈಸ್ಕೊಳ್ಳೋದು, ಅದೆಲ್ಲ ತಿಳ್ಕೊಳ್ಳೋಕ್ಕೆ ಹಳೇ ವಿಷಯಗಳು, ಯಾಕೆಂದರೆ ಹಳೆ ವಿಷಯಗಳು ನಮಗೆ ಏನೋ ಅಷ್ಟು ಗೊತ್ತಿರಲ್ಲ, ಅಪ್ಪ ಅಮ್ಮ ಹೇಳಿರ್ತಾರೆ, ಆದರೆ ಆದಷ್ಟು ಗೊತ್ತಿರಲ್ವಲ್ಲ. ಹಂಗೆ ಅವ್ರು ತುಂಬಾ ಅವ್ರ ಪ್ರೊಫೈಲಲ್ಲಿ ಒಳ್ಳೊಳ್ಳೆ ಮಾಹಿತಿಗಳೆಲ್ಲ ಇರುತ್ತೆ, ತಿಳ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಂಗೆ ಸರ್ ಆ ಮಾಹಿತಿ ಕೊಟ್ಟಿದ್ದಕ್ಕೆ ನನಗೆ ಗೊತ್ತಿರಲಿಲ್ಲ, ಅದು ತಿಳ್ಕೊಂಡಿದ್ದಕ್ಕೆ ಖುಷಿ ಆಯಿತು. ಮತ್ತು ಆಗ ಅವ್ರು ಅವ್ರು ಹೇಳಿದ್ರು, ಸರ್ ಧರ್ಮೇಂದ್ರ ಸರ್ ಹೇಳಿದರು, ಆಗಿನ ಕಾಲದಲ್ಲಿ ಅಷ್ಟು ಕಷ್ಟಪಡ್ತಾಯಿದ್ರು, ಅದನ್ನೆಲ್ಲ ಅವರಷ್ಟು ಫೇಸ್ ಮಾಡ್ಕೊಂಡು ಬಂದರು ಅಂತ ಹೇಳ್ತಾಯಿದ್ರು. ನಿಜ ಅಲ್ಲ, ಎಷ್ಟು ಆಗಿನ ಕಾಲದಲ್ಲಿ ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಎಷ್ಟೆಲ್ಲ ತ್ಯಾಗಗಳು ಮಾಡ್ತಾಯಿದ್ರು, ಬಲಿದಾನಗಳೆಲ್ಲ ಮಾಡ್ತಾಯಿದ್ರು. ಅದೆಲ್ಲ ನೆನೆಸ್ಕೊಂಡ್ರೆ ಈಗ ನಾವು ನಾವೇನೇನೂ ಅಲ್ಲ, ಅದ್ರ ಮುಂದೆ ನಾವೇನೇನೂ ಅಲ್ಲ. ಹಂಗೆ ಈ ಮಾಹಿತಿ ಚಿತ್ರಾನ್ನ ಮಾಡಿದ್ನಲ್ಲ, ಅದರಿಂದಾಗಿ ಇದು ನೆನಪಾಯಿತು ನನಗೆ. ಅದನ್ನು ನಿಮ್ಗೆ ಹೇಳೋಣ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಹಂಗೆ ಮತ್ತು ಧರ್ಮೇಂದ್ರ ಸರ್ ಅವರು ಅವ್ರಿಗೂ ಅಷ್ಟೇ, ಆ ದೇವರು ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಅನ್ನನ ಹಿಡ್ಕೊಂಡು ಅವ್ರನ್ನ ಅವ್ರಿಗೆ ನಾನು ಅವ್ರ ಪರವಾಗಿ ನಾನು ಪ್ರೇಯರ್ ಮಾಡ್ತೀನಿ ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಮತ್ತು ಧರ್ಮೇಂದ್ರ ಸರ್ ಅವರ ಮಾಹಿತಿ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ. ನನಗೊಂಥರ ಖುಷಿ ಆಯಿತು ಇವತ್ತು ವಿಡಿಯೋ ಮಾಡಿದ್ದಕ್ಕೆ. <laughs> Thank you.